ವಿದೇಶಗಳಲ್ಲಿ ಕೆಸಿನೋ ನಂಟು ಕೂಡ ಇದೆ. ತನಿಖೆ ವೇಳೆ ಆರೋಪ ಆರೋಪಿಗಳಿಗಿದ್ದ ಶ್ರೀಲಂಕಾ ಕೆಸಿನೋ ನಂಟು ಕೂಡ ಪತ್ತೆಯಾಗಿದೆ. ಇಬ್ಬರಿಗೂ ಕೂಡ ಶ್ರೀಲಂಕಾ ಕೆಸಿನೋದಿಂದ ಹಣ ಬಂದಿದೆ. ಆರೋಪಿಗಳು ಶ್ರೀಲಂಕಾಗೆ ಹೋಗಿ ಕೆಸಿನೋದಲ್ಲಿ ಆಟವಾಡಿರೋದು ಕೂಡ ಬೆಳಕಿಗೆ ಬಂದಿರುವಂತದ್ದು. ನಂತರ ಉಳಿದ ಹಣವನ್ನ ಕೆಸಿನೋದವರು ಹಾಕಿದ್ದಾಗಿ ಮಾಹಿತಿ ಲಭ್ಯವಾಗಿದೆ. ಏನೋ ತನಿಖೆ ವೇಳೆ ಕೆಸಿನೋ ಮತ್ತು ವಂಚಕರು ಒಟ್ಟಾಗಿರುವ ಬಗ್ಗೆ ಮಾಹಿತಿ ಹೊರಬಿದ್ದಿರುವಂತದ್ದು. ಕೆಸಿನೋದವನು ತಿಳಿಸಿದ ಅಕೌಂಟ್ಗೆ ಸೈಬರ್ ವಂಚಕರು ಹಣ ಹಾಕ್ತಿದ್ದರು. ಡಿಜಿಟಲ್ ಅರೆಸ್ಟ್ ಆದವರ ಅಕೌಂಟ್ ನಂಬರ್ ನೀಡಿ ಹಣ ಹಾಕಿಸಿರುವುದು ಈಗ ಪತ್ತೆಯಾಗಿದೆ. ಸದ್ಯ ತನಿಖೆ ಮುಂದುವರೆಸಿದ್ದಾರೆ ಆಗ್ನೇಯ ವಿಭಾಗ ಸೆನ್ ಪೊಲೀಸರು. ಈ ಪ್ರಕರಣವನ್ನ ನೋಡ್ತಾ ಹೋದ್ರೆ ಒಂದು ಕಡೆ ಆ ವೃದ್ಧ ದಂಪತಿಗೆ ಬಲೆ ಬೀಸಿದ್ದಾರೆ, ಅವರಿಂದ ಹಣ ಕೂಡ ವಸೂಲಿ ಮಾಡಿರುವಂತದ್ದು. ಈಗ ಈ ಇಬ್ಬರು ಏನಿದ್ದಾರೆ ಸೈಬರ್ ವಂಚಕರು, ಇವರ ಜೊತೆ ಕೆಸಿನೋ, ಶ್ರೀಲಂಕಾದ ಕೆಸಿನೋ ನಂಟು ಕೂಡ ಪತ್ತೆಯಾಗಿದೆ. ಆ ಜಾಲವನ್ನು ಕೂಡ ಈಗ ಪೊಲೀಸರು ಭೇದಿಸಿದ್ದಾರೆ.
ಕಾಲ್ಸ್ ಬರ್ತಾ ಇರತ್ತೆ. ಅವರು ಹೆದರ್ಕೊಂಡು ಆಲ್ರೆಡಿ ನಾವು ಹೋಗಿ ಅವ್ರಿಗೆ ರೆಸ್ಕ್ಯೂ ಮಾಡೋಷ್ಟರಲ್ಲಿ four crores seventy nine lakh rupees ಅಷ್ಟು ಅವರು ಫ್ರಾಡ್ಸ್ಟರ್ಸ್ಗೆ ಡಿಜಿಟಲ್ ಅರೆಸ್ಟ್ದಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟಿರ್ತಾರೆ ಭಯದಲ್ಲಿ. ನೆಕ್ಸ್ಟ್ ಈಗ ಅವ್ರಿಗೆ ರೆಸ್ಕ್ಯೂ ಮಾಡಿ ನಂತರದಲ್ಲಿ ನಾವು ಪ್ರಕರಣ ದಾಖಲಿಸ್ಕೊಂಡು ಇಲ್ಲಿವರೆಗೆ ತನಿಖೆ ಮಾಡೋದಲ್ಲಿ ನಮಗೆ ಫಸ್ಟ್ ಅವ್ರ ಅಕೌಂಟಿಂದ ಯಾವ ಅಕೌಂಟ್ಗೆ ಅವರು ಅಷ್ಟು ದುಡ್ಡು ಹಣ ಡೆಪಾಸಿಟ್ ಮಾಡಿದ್ರು ಅಂದ್ಕೊಂಡು ಫಸ್ಟ್ ಲೇಯರ್ಸ್ ಎಲ್ಲ ಫಿಲ್ಟರ್ ಮಾಡಿದಾಗ ಒಂದು ಅಕೌಂಟ್ಗೆ ಟೆನ್ ಲ್ಯಾಕ್ ರುಪೀಸ್ ಹೋಗಿರುತ್ತೆ, ಇನ್ನೊಂದು ಅಕೌಂಟ್ಗೆ one crore eighty lakhs rupees ಹೋಗಿರುತ್ತೆ. ಅದು ಆಂಧ್ರ ಬೇಸ್ಡ್ ಅಕೌಂಟ್ಸ್ ಇರುತ್ತೆ. ಅವ್ರನ್ನ ವಿಚಾರಣೆ ಮಾಡಿ ಅವರಿಬ್ರಿಗೂ ಆಲ್ರೆಡಿ ದಸ್ತಗಿರಿ ಮಾಡಿದ್ದೀವಿ. ಅದರಲ್ಲಿ ಟೆನ್ ಲ್ಯಾಕ್ ರುಪೀಸ್ ಯಾರ ಅಕೌಂಟ್ಗೆ ಹೋಗಿರತ್ತೆ ಅವನು ಯೂಶಲಿ ಕೆಸಿನೋದಲ್ಲಿ ಆಟ ಆಡ್ತಾ ಇರ್ತಾನೆ. ಅವನು ಶ್ರೀಲಂಕಾಗೆ ಹೋಗಿ ಆಟ ಆಡ್ತಾ ಇದ್ದಾಗ ಅವ್ನು ವಾಪಸ್ ಬರೋಷ್ಟರಲ್ಲಿ ನಾವು ಥ್ರೂ ಎಲ್ ಒ ಸಿ ಹಾಕೊಂಡಿವಿ, ಅರೆಸ್ಟ್ ಮಾಡಿರ್ತೀವಿ. ಈಗ ಇನ್ನೂ ತನಿಖೆ ಮುಂದುವರೆದಿದೆ.
ಮೇಡಮ್, ಏನಂತ ಹೇಳಿ ಹೆದರಿಸಿದ್ರು?
ಫಸ್ಟು ಅವ್ರಿಗೆ ಕ್ರೆಡಿಟ್ ಕಾರ್ಡ್ ಇದೆ, ಅದರಲ್ಲಿ ಡೀಟೇಲ್ಸ್ ಕೊಡಿ ನಿಮಗೆ.
ಓಕೆ ಮೇಡಮ್, ಸೆನ್ನಲ್ಲಿ ಒಂದು ಡಿಜಿಟಲ್ ಅರೆಸ್ಟ್ ಆಗಿದೆ, ಇಂಟರ್ಸೆಪ್ಟ್ ಮಾಡಿದ್ರಿ, ಏನಾಯ್ತು ಮೇಡಮ್ ಕೇಸ್? ಫೋನ್.
ಹೋದ ತಿಂಗಳು ಒಂದು ಮಾಹಿತಿ ಬಂತು, ಈ ಥರ ಡಿಜಿಟಲ್ ಅರೆಸ್ಟ್ ನಡೀತಾ ಇದೆ ಅಂದ್ಕೊಂಡು. ಆ ಮಾಹಿತಿ ಮೇರೆಗೆ ಆ ಲೊಕೇಶನ್ ಎಲ್ಲ ಹುಡ್ಕೊಂಡು ಹೋದಾಗ ಮಂತ್ರಿ ಇಲೈಟ್ ಅಪಾರ್ಟ್ಮೆಂಟ್ಸ್ ನಮ್ಮ ಪಕ್ಕದ ಡಿವಿಷನ್ ಬರುತ್ತೆ. ಆದ್ರೂ ಅಲ್ಲಿ ಹೋಗಿ ಚೆಕ್ ಮಾಡಿ ನಾವು ಸ್ಟಾಫ್ನೆಲ್ಲ ಕಳಿಸಿದಾಗ ಓಲ್ಡ್ ಕಪಲ್ಸ್ ಇರ್ತಾರೆ, ಮಂಜುನಾಥ್ ಅಂದ್ಕೊಂಡು, is are retired engineer. ಅವರು ಅವ್ರ ವೈಫ್ಗೆ ಕಾಲ್ಸ್ ಬರ್ತಾ ಇರತ್ತೆ. ಅವರು ಹೆದರ್ಕೊಂಡು ಆಲ್ರೆಡಿ ನಾವು ಹೋಗಿ ಅವ್ರಿಗೆ ರೆಸ್ಕ್ಯೂ ಮಾಡೋಷ್ಟರಲ್ಲಿ four crores seventy nine lakh rupees ಅಷ್ಟು ಅವರು.
ಓಕೆ ಮೇಡಮ್, ಸೆನ್ನಲ್ಲಿ ಒಂದು ಡಿಜಿಟಲ್ ಅರೆಸ್ಟ್ ಆಗಿದೆ, ಇಂಟರ್ಸೆಪ್ಟ್ ಮಾಡಿದ್ರಿ, ಏನಾಯ್ತು ಮೇಡಮ್ ಕೇಸ್? ಫೋನ್.
ಹೋದ ತಿಂಗಳು ಒಂದು ಮಾಹಿತಿ ಬಂತು, ಈ ಥರ ಡಿಜಿಟಲ್ ಅರೆಸ್ಟ್ ನಡೀತಾ ಇದೆ ಅಂದ್ಕೊಂಡು. ಆ ಮಾಹಿತಿ ಮೇರೆಗೆ ಆ ಲೊಕೇಶನ್ ಎಲ್ಲ ಹುಡ್ಕೊಂಡು ಹೋದಾಗ ಮಂತ್ರಿ ಇಲೈಟ್ ಅಪಾರ್ಟ್ಮೆಂಟ್ಸ್ ನಮ್ಮ ಪಕ್ಕದ ಡಿವಿಷನ್ ಬರುತ್ತೆ. ಆದ್ರೂ ಅಲ್ಲಿ ಹೋಗಿ ಚೆಕ್ ಮಾಡಿ ನಾವು ಸ್ಟಾಫ್ನೆಲ್ಲ ಕಳಿಸಿದಾಗ ಓಲ್ಡ್ ಕಪಲ್ಸ್ ಇರ್ತಾರೆ, ಮಂಜುನಾಥ್ ಅಂದ್ಕೊಂಡು, he's a retired engineer. ಅವರು ಅವ್ರ ವೈಫ್ಗೆ ಕಾಲ್ಸ್ ಬರ್ತಾ ಇರತ್ತೆ. ಅವರು ಹೆದರ್ಕೊಂಡು ಆಲ್ರೆಡಿ ನಾವು ಹೋಗಿ ಅವ್ರಿಗೆ ರೆಸ್ಕ್ಯೂ ಮಾಡೋಷ್ಟರಲ್ಲಿ four crores seventy nine lakh rupees ಅಷ್ಟು ಅವರು ಫ್ರಾಡ್ಸ್ಟರ್ಸ್ಗೆ ಡಿಜಿಟಲ್ ಅರೆಸ್ಟಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟಿರ್ತಾರೆ ಭಯದಲ್ಲಿ. ನೆಕ್ಸ್ಟ್ ಈಗ ಅವ್ರಿಗೆ ರೆಸ್ಕ್ಯೂ ಮಾಡಿ ನಂತರದಲ್ಲಿ ನಾವು ಪ್ರಕರಣ ದಾಖಲಿಸ್ಕೊಂಡು ಇಲ್ಲಿವರೆಗೆ ತನಿಖೆ ಮಾಡೋದಲ್ಲಿ ನಮಗೆ ಫಸ್ಟ್ ಅವ್ರ ಅಕೌಂಟಿಂದ ಯಾವ ಅಕೌಂಟ್ಗೆ ಅವರು ಅಷ್ಟು ದುಡ್ಡು ಹಣ ಡೆಪಾಸಿಟ್ ಮಾಡಿದ್ರು ಅಂದ್ಕೊಂಡು ಫಸ್ಟ್ ಲೇಯರ್ಸ್ ಎಲ್ಲ ಫಿಲ್ಟರ್ ಮಾಡಿದಾಗ ಒಂದು ಅಕೌಂಟ್ಗೆ ಟೆನ್ ಲ್ಯಾಕ್ ರುಪೀಸ್ ಹೋಗಿರುತ್ತೆ, ಇನ್ನೊಂದು ಅಕೌಂಟ್ಗೆ one crore eighty lakhs rupees ಹೋಗಿರುತ್ತೆ. ಅದು ಆಂಧ್ರ ಬೇಸ್ಡ್ ಅಕೌಂಟ್ಸ್ ಇರುತ್ತೆ. ಅವ್ರನ್ನ ವಿಚಾರಣೆ ಮಾಡಿ ಅವರಿಬ್ರಿಗೂ ಆಲ್ರೆಡಿ ದಸ್ತಗಿರಿ ಮಾಡಿದ್ದೀವಿ. ಅದರಲ್ಲಿ ಟೆನ್ ಲ್ಯಾಕ್ ರುಪೀಸ್ ಯಾರ ಅಕೌಂಟ್ಗೆ ಹೋಗಿರತ್ತೆ ಅವನು ಯೂಶಲಿ ಕೆಸಿನೋದಲ್ಲಿ ಆಟ ಆಡ್ತಾ ಇರ್ತಾನೆ. ಅವನು ಶ್ರೀಲಂಕಾಗೆ ಹೋಗಿ ಆಟ ಆಡ್ತಾ ಇದ್ದಾಗ ಅವ್ನು ವಾಪಸ್ ಬರೋಷ್ಟರಲ್ಲಿ ನಾವು ಥ್ರೂ ಎಲ್ ಒ ಸಿ ಹಾಕೊಂಡಿದ್ವಿ, ಅರೆಸ್ಟ್ ಮಾಡಿರ್ತೀವಿ. ಈಗ ಇನ್ನೂ ತನಿಖೆ ಮುಂದುವರೆದಿದೆ.
ಮೇಡಮ್, ಏನಂತ ಹೇಳಿ ಹೆದರಿಸಿದ್ರು ಅವರು?
ಫಸ್ಟು ಅವ್ರಿಗೆ ಕ್ರೆಡಿಟ್ ಕಾರ್ಡ್ ಇದೆ, ಅದರಲ್ಲಿ ಡೀಟೇಲ್ಸ್ ಕೊಡಿ ನಿಮಗೆ.
ಓಕೆ ಮೇಡಮ್, ಸೆನ್ನಲ್ಲಿ ಒಂದು ಡಿಜಿಟಲ್ ಅರೆಸ್ಟ್ ಆಗಿದೆ, ಇಂಟರ್ಸೆಪ್ಟ್ ಮಾಡಿದ್ರಿ, ಏನಾಯ್ತು ಮೇಡಮ್ ಕೇಸ್? ಫೋನ್.
ಹೋದ ತಿಂಗಳು ಒಂದು ಮಾಹಿತಿ ಬಂತು, ಈ ಥರ ಡಿಜಿಟಲ್ ಅರೆಸ್ಟ್ ನಡೀತಾ ಇದೆ ಅಂದ್ಕೊಂಡು. ಆ ಮಾಹಿತಿ ಮೇರೆಗೆ ಆ ಲೊಕೇಶನ್ ಎಲ್ಲ ಹುಡ್ಕೊಂಡು ಹೋದಾಗ ಮಂತ್ರಿ ಇಲೈಟ್ ಅಪಾರ್ಟ್ಮೆಂಟ್ಸ್ ನಮ್ಮ ಪಕ್ಕದ ಡಿವಿಷನ್ ಬರುತ್ತೆ. ಆದ್ರೂ ಅಲ್ಲಿ ಹೋಗಿ ಚೆಕ್ ಮಾಡಿ ನಾವು ಸ್ಟಾಫ್ನೆಲ್ಲ ಕಳಿಸಿದಾಗ ಓಲ್ಡ್ ಕಪಲ್ಸ್ ಇರ್ತಾರೆ, ಮಂಜುನಾಥ್ ಅಂದ್ಕೊಂಡು, he's a retired engineer. ಅವರು ಅವ್ರ ವೈಫ್ಗೆ ಕಾಲ್ಸ್ ಬರ್ತಾ ಇರತ್ತೆ. ಅವರು ಹೆದರ್ಕೊಂಡು ಆಲ್ರೆಡಿ ನಾವು ಹೋಗಿ ಅವ್ರಿಗೆ ರೆಸ್ಕ್ಯೂ ಮಾಡೋಷ್ಟರಲ್ಲಿ four crores seventy nine lakh rupees ಅಷ್ಟು ಅವರು ಫ್ರಾಡ್ಸ್ಟರ್ಸ್ಗೆ ಡಿಜಿಟಲ್ ಅರೆಸ್ಟಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟಿರ್ತಾರೆ ಭಯದಲ್ಲಿ. ನೆಕ್ಸ್ಟ್ ಈಗ ಅವ್ರಿಗೆ ರೆಸ್ಕ್ಯೂ ಮಾಡಿ ನಂತರದಲ್ಲಿ ನಾವು ಪ್ರಕರಣ ದಾಖಲಿಸ್ಕೊಂಡು ಇಲ್ಲಿವರೆಗೆ ತನಿಖೆ ಮಾಡೋದಲ್ಲಿ ನಮಗೆ ಫಸ್ಟ್ ಅವ್ರ ಅಕೌಂಟಿಂದ ಯಾವ ಅಕೌಂಟ್ಗೆ ಅವರು ಅಷ್ಟು ದುಡ್ಡು ಹಣ ಡೆಪಾಸಿಟ್ ಮಾಡಿದ್ರು ಅಂದ್ಕೊಂಡು ಫಸ್ಟ್ ಲೇಯರ್ಸ್ ಎಲ್ಲ ಫಿಲ್ಟರ್ ಮಾಡಿದಾಗ ಒಂದು ಅಕೌಂಟ್ಗೆ ಟೆನ್ ಲ್ಯಾಕ್ ರುಪೀಸ್ ಹೋಗಿರುತ್ತೆ, ಇನ್ನೊಂದು ಅಕೌಂಟ್ಗೆ one crore eighty lakhs rupees ಹೋಗಿರುತ್ತೆ. ಅದು ಆಂಧ್ರ ಬೇಸ್ಡ್ ಅಕೌಂಟ್ಸ್ ಇರುತ್ತೆ. ಅವ್ರನ್ನ ವಿಚಾರಣೆ ಮಾಡಿ ಅವರಿಬ್ರಿಗೂ ಆಲ್ರೆಡಿ ದಸ್ತಗಿರಿ ಮಾಡಿದ್ದೀವಿ. ಅದರಲ್ಲಿ ಟೆನ್ ಲ್ಯಾಕ್ ರುಪೀಸ್ ಯಾರ ಅಕೌಂಟ್ಗೆ ಹೋಗಿರತ್ತೆ ಆ.
ಇದೆ, ಅದರಲ್ಲಿ ಡೀಟೇಲ್ಸ್ ಕೊಡಿ ನಿಮಗೆ.
ಓಕೆ ಮೇಡಮ್, ಸೆನ್ನಲ್ಲಿ ಒಂದು ಡಿಜಿಟಲ್ ಅರೆಸ್ಟ್ ಆಗಿದೆ, ಇಂಟರ್ಸೆಪ್ಟ್ ಮಾಡಿದ್ರಿ, ಏನಾಯ್ತು ಮೇಡಮ್ ಕೇಸ್? ಫೋನ್.
ಹೋದ ತಿಂಗಳು ಒಂದು ಮಾಹಿತಿ ಬಂತು, ಈ ಥರ ಡಿಜಿಟಲ್ ಅರೆಸ್ಟ್ ನಡೀತಾ ಇದೆ ಅಂದ್ಕೊಂಡು. ಆ ಮಾಹಿತಿ ಮೇರೆಗೆ ಆ ಲೊಕೇಶನ್ ಎಲ್ಲ ಹುಡ್ಕೊಂಡು ಹೋದಾಗ ಮಂತ್ರಿ ಇಲೈಟ್ ಅಪಾರ್ಟ್ಮೆಂಟ್ಸು ನಮ್ಮ ಪಕ್ಕದ ಡಿವಿಷನ್ ಬರುತ್ತೆ. ಆದ್ರೂ ಅಲ್ಲಿ ಹೋಗಿ ಚೆಕ್ ಮಾಡಿ ನಾವು ಸ್ಟಾಫ್ನೆಲ್ಲ ಕಳಿಸಿದಾಗ ಓಲ್ಡ್ ಕಪಲ್ಸ್ ಇರ್ತಾರೆ, ಮಂಜುನಾಥ್ ಅಂದ್ಕೊಂಡು, is R retired engineer. ಅವರು ಅವ್ರ ವೈಫ್ಗೆ ಕಾಲ್ಸ್ ಬರ್ತಾ ಇರತ್ತೆ. ಅವರು ಹೆದರ್ಕೊಂಡು ಆಲ್ರೆಡಿ ನಾವು ಹೋಗಿ ಅವ್ರಿಗೆ ರೆಸ್ಕ್ಯೂ ಮಾಡೋಷ್ಟರಲ್ಲಿ four crores seventy nine lakh rupees ಅಷ್ಟು ಅವರು.
ಓಕೆ ಮೇಡಮ್, ಸೆನ್ನಲ್ಲಿ ಒಂದು ಡಿಜಿಟಲ್ ಅರೆಸ್ಟ್ ಆಗಿದೆ, ಇಂಟರ್ಸೆಪ್ಟ್ ಮಾಡಿದ್ರಿ, ಏನಾಯ್ತು ಮೇಡಮ್ ಕೇಸ್? ಫೋನ್.
ಹೋದ ತಿಂಗಳು ಒಂದು ಮಾಹಿತಿ ಬಂತು, ಈ ಥರ ಡಿಜಿಟಲ್ ಅರೆಸ್ಟ್.
ಓಕೆ ಮೇಡಮ್, ಸೆನ್ನಲ್ಲಿ ಒಂದು ಡಿಜಿಟಲ್ ಅರೆಸ್ಟ್ ಆಗಿದೆ, ಇಂಟರ್ಸೆಪ್ಟ್ ಮಾಡಿದ್ರಿ, ಏನಾಯ್ತು ಮೇಡಮ್ ಕೇಸ್? ಫೋನ್.
ಹೋದ ತಿಂಗಳು ಒಂದು ಮಾಹಿತಿ ಬಂತು, ಈ ಥರ ಡಿಜಿಟಲ್ ಅರೆಸ್ಟ್ ನಡೀತಾ ಇದೆ ಅಂದ್ಕೊಂಡು. ಆ ಮಾಹಿತಿ ಮೇರೆಗೆ ಆ ಲೊಕೇಶನ್ ಎಲ್ಲ ಹುಡ್ಕೊಂಡು ಹೋದಾಗ ಮಂತ್ರಿ ಇಲೈಟ್ ಅಪಾರ್ಟ್ಮೆಂಟ್ಸು ನಮ್ಮ ಪಕ್ಕದ ಡಿವಿಷನ್ ಬರುತ್ತೆ. ಆದ್ರೂ ಅಲ್ಲಿ ಹೋಗಿ ಚೆಕ್ ಮಾಡಿ ನಾವು ಸ್ಟಾಫ್ನೆಲ್ಲ ಕಳಿಸಿದಾಗ ಓಲ್ಡ್ ಕಪಲ್ಸ್ ಇರ್ತಾರೆ, ಮಂಜುನಾಥ್ ಅಂದ್ಕೊಂಡು, is R retired engineer. ಅವರು ಅವ್ರ ವೈಫ್ಗೆ ಕಾಲ್ಸ್ ಬರ್ತಾ ಇರತ್ತೆ. ಅವರು ಹೆದರ್ಕೊಂಡು ಆಲ್ರೆಡಿ ನಾವು ಹೋಗಿ ಅವ್ರಿಗೆ ರೆಸ್ಕ್ಯೂ ಮಾಡೋಷ್ಟರಲ್ಲಿ four crores seventy nine lakh rupees ಅಷ್ಟು ಅವರು ಫ್ರಾಡ್ಸ್ಟರ್ಸ್ಗೆ ಡಿಜಿಟಲ್ ಅರೆಸ್ಟಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟಿರ್ತಾರೆ ಭಯದಲ್ಲಿ. ನೆಕ್ಸ್ಟ್ ಈಗ ಅವ್ರಿಗೆ ರೆಸ್ಕ್ಯೂ ಮಾಡಿ ನಂತರದಲ್ಲಿ ನಾವು ಪ್ರಕರಣ ದಾಖಲಿಸ್ಕೊಂಡು ಇಲ್ಲಿವರೆಗೆ ತನಿಖೆ ಮಾಡೋದಲ್ಲಿ ನಮಗೆ ಫಸ್ಟ್ ಅವ್ರ ಅಕೌಂಟಿಂದ ಯಾವ ಅಕೌಂಟ್ಗೆ ಅವರು ಅಷ್ಟು ದುಡ್ಡು ಹಣ ಡೆಪಾಸಿಟ್ ಮಾಡಿದ್ರು ಅಂದ್ಕೊಂಡು ಫಸ್ಟ್ ಲೇಯರ್ಸ್ ಎಲ್ಲ ಫಿಲ್ಟರ್ ಮಾಡಿದಾಗ ಒಂದು ಅಕೌಂಟ್ಗೆ ಟೆನ್ ಲ್ಯಾಕ್ ರುಪೀಸ್ ಹೋಗಿರುತ್ತೆ, ಇನ್ನೊಂದು ಅಕೌಂಟ್ಗೆ one crore eighty lakhs rupees ಹೋಗಿರುತ್ತೆ. ಅದು ಆಂಧ್ರ ಬೇಸ್ಡ್ ಅಕೌಂಟ್ಸ್ ಇರುತ್ತೆ. ಅವ್ರನ್ನ ವಿಚಾರಣೆ ಮಾಡಿ ಅವರಿಬ್ರಿಗೂ ಆಲ್ರೆಡಿ ದಸ್ತಗಿರಿ ಮಾಡಿದ್ದೀವಿ. ಅದರಲ್ಲಿ ಟೆನ್ ಲ್ಯಾಕ್ ರುಪೀಸ್ ಯಾರ ಅಕೌಂಟ್ಗೆ ಹೋಗಿರತ್ತೆ ಅವನು ಯೂಶಲಿ ಕೆಸಿನೋದಲ್ಲಿ ಆಟ ಆಡ್ತಾ ಇರ್ತಾನೆ. ಅವನು ಶ್ರೀಲಂಕಾಗೆ ಹೋಗಿ ಆಟ ಆಡ್ತಾ ಇದ್ದಾಗ.